ಮಲೆನಾಡಿನಲ್ಲಿ ಆನೆಗಳ ಹಾವಳಿ ಹೆಚ್ಚಾಗ್ತಾ ಇದೆ. ತಡರಾತ್ರಿ ಎರಡು ಕಾಡಾನೆಗಳು ದಾಳಿ ನಡೆಸಿವೆ. ಪರಿಣಾಮವಾಗಿ ರೈತರ ಬೆಳೆ ಸಂಪೂರ್ಣ ನಾಶ ಆಗಿದೆ. shivamogga ತಾಲೂಕಿನ ಪುರದಾಳು ಗ್ರಾಮದಲ್ಲಿ ಕಾಡಾನೆಗಳು ಈ ದಾಳಿ ನಡೆಸಿವೆ. ಗ್ರಾಮದ ರಾಜೇಶ್ ಹಾಗೂ ಬೀರಪ್ಪ ಅವರ ತೋಟ ಮತ್ತು ಹೊಲದಲ್ಲಿ ಈ ದಾಳಿ ನಡೆದಿದೆ. ಅಡಿಕೆ ಹಾಗೂ ತೆಂಗಿನ ಮರಗಳನ್ನು ಈ ಆನೆಗಳು ಬುಡಮೇಲು ಮಾಡಿವೆ. ಜೋಳ ಹಾಗೂ ಕಬ್ಬನ್ನು ಸಹ ನಾಶ ಮಾಡಿವೆ. ಅರಣ್ಯ ಇಲಾಖೆ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆನೆಗಳ ಬಗ್ಗೆ ಮಾಹಿತಿ ನೀಡಿದ್ರೂ ಸಹ ಕ್ರಮ ಕೈಗೊಂಡಿಲ್ಲ ಅಂತ ಗ್ರಾಮಸ್ಥರು ಕಿಡಿಕಾರ್ತಾ ಇದ್ದಾರೆ. ಇನ್ನು ಆನೆ ದಾಳಿಗೆ ರಾಜ್ಯ ಸರ್ಕಾರದ ಸೂಕ್ತ ಪರಿಹಾರ ನೀಡುವಂತೆ ಗ್ರಾಮಸ್ಥರು ಸಹ ಒತ್ತಾಯ ಮಾಡಿದ್ದಾರೆ. shivamogga ನಗರದಿಂದ ಕೂಗಳತೆ ದೂರದಲ್ಲಿರ್ತಕ್ಕಂಥ ಪುರದಾಳ್ನಲ್ಲಿ ಈ ಘಟನೆ ನಡೆದಿರೋದು shivamogga ನಗರದ ನಿವಾಸಿಗಳಿಗೂ ಸಹ ಆತಂಕವನ್ನು ಉಂಟು ಮಾಡಿದೆ. ಎರಡು ಕಾಡಾನೆ ರೈತರು ಬೆಳೆದ ಬೆಳೆಗಳು ಸಂಪೂರ್ಣ ನಾಶ ಆಗಿದೆ. ಪುರದಾಳ್ನಲ್ಲಿ ಅರಣ್ಯದ ಅಂಚಿನಲ್ಲೇ, ಶೆಟ್ಟಿಹಳ್ಳಿ ಅರಣ್ಯದ ಅಂಚಿನಲ್ಲೇ ಇರ್ತಕ್ಕಂಥ ಗ್ರಾಮ ಇದು. ಮತ್ತು shivamogga ನಗರದಿಂದ ಬಹಳ ಹತ್ತಿರ ಇರ್ತಕ್ಕಂಥ, ಕೇವಲ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಹತ್ತಿರದಲ್ಲಿ ಇರ್ತಕ್ಕಂಥ ಊರು. ಆನೆಯ ದಾಳಿಯಿಂದ ಅಡಿಕೆ ಹಾಗೂ ತೆಂಗಿನ ಮರಗಳು ಬುಡಮೇಲಾಗೋಗಿದ್ದಾವೆ. ಆನೆಗಳ ದಾಳಿಯಿಂದ ಎರಡು ಆನೆಗಳು ದಾಳಿ ಮಾಡಿದವೆ. ಜೋಳ, ಕಬ್ಬು ಬೆಳೆಗಳಿಗೂ ಸಹ ಹಾನಿಯಾಗಿದೆ. ಅಷ್ಟೇ ಅಲ್ಲದೆ ಈ ಎರಡು ಕಾಡಾನೆಗಳು ದಾಳಿ ಮಾಡಿರ್ತಕ್ಕಂಥ ಈ ಜೋಳ, ಕಬ್ಬು, ಈ ಏನು ಅಡಿಕೆ ಹಾಗೆ ತೆಂಗಿನ ಮರಗಳಿದ್ದಾವೆ. ಇಲ್ಲಿ ರೈತರು ತುಂಬಾ ಸಂತ್ರಸ್ತರಾಗಿದ್ದಾರೆ. ಇಲ್ಲಿ ಅವರ ಬೆಳೆದಂಥ ಬೆಳೆ ನಾಶ ಆಗಿದೆ. ಗ್ರಾಮದಲ್ಲಿರ್ತಕ್ಕಂಥ ರಾಜೇಶ್ ಮತ್ತು ಬೀರಪ್ಪ ಅವರಿಗೆ ಸೇರಿದಂಥ ತೋಟಗಳಿದು, ಅವರ ಹೊಲಗಳು ಅಲ್ಲಿ ದಾಳಿ ನಡೆಸಿದೆ. ಇದು ಶೆಟ್ಟಿಹಳ್ಳಿ ವನ್ಯಜೀವಿ ಫಾರೆ ಅರಣ್ಯ ಏನಿದೆ ಅದರ ಅಂಚಿನಲ್ಲೇ ಇರತಕ್ಕಂಥ ಊರಿದು ಪುರದಾಳು. shivamogga ದಿಂದ ಒಂದು ಹಂದ ಹತ್ತು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಮಾತ್ರ ಇದೆ. ಎರಡು ಕಾಡಾನೆಗಳು ದಾಳಿ ನಡೆಸಿದವೆ. ಎರಡು ಕಾಡಾನೆಗಳು ರೈತರ ಬೆಳೆ ಸಂಪೂರ್ಣ ನಾಶವಾಗಿದೆ. ಚಿತ್ರದಲ್ಲಿ ನೋಡ್ಬೋದು, ರೈತ ಅಲ್ಲಿ ತಾನು ಬೆಳೆದಂಥ ಬೆಳೆ ಏನು ನಾಶ ಆಗಿದೆ ತೋಟದಲ್ಲಿ, ಅದರ ಎದುರಿಗೆ ನಿಂತಿರ್ತಕ್ಕಂಥ ದೃಶ್ಯ ನಿಮಗೆ ಕಾಣ್ತಾ ಇದೆ ಸ್ಕ್ರೀನ್ ಮೇಲೆ. ಕಾಡಾನೆಗಳ ದಾಳಿಯಿಂದ ಅಡಿಕೆ ಮತ್ತು ಆ ಅಡಿಕೆ ತೋಟ, ತೆಂಗಿನ ತೋಟ ಅದು ಪೂರ್ತಿ ಭಾಳಷ್ಟು ಗಿಡಗಳು ಬುಡಮೇಲಾಗೋಗಿದೆ. ಅಡಿಕೆ ಹಾಗೂ ತೆಂಗಿನ ಮರಗಳು ಬುಡಮೇಲಾಗೋಗಿದೆ. ಆ ರೈತ ಅಲ್ಲಿ ನಾಶ ಆಗಿರ್ತಕ್ಕಂಥ ಆ ಬೆಳೆಗಳ ಮುಂದೆ ನಿಂತಿದ್ದಾನೆ. ಅಲ್ಲಿ ಏನು ನಷ್ಟ ಸಂಭವಿಸಿದೆ ಆ ಪುರದಾಳಿನಲ್ಲಿ, ಆ ರಾಜೇಶ್ ಅವರ ಏನು ತೋಟ ಗದ್ದೆನಲ್ಲಿ, ಬೀರಪ್ಪ ಅವರ ಮತ್ತು ತೋಟ ಮತ್ತು ಹೊಲದಲ್ಲಿ ಏನು ಹಾನಿ ಸಂಭವಿಸಿದೆ ಅದು ನಿಮಗೆ ದೃಶ್ಯದಲ್ಲೇ ಕಾಣ್ತಾ ಇದೆ. ಎರಡು ಕಾಡಾನೆಗಳು ರಾತ್ರೋರಾತ್ರಿ ಎರಡು ಕಾಡಾನೆಗಳು ದಾಳಿ ಮಾಡಿದವೆ ಪುರದಾಳಿನ ಈ ತೋಟದ ಮೇಲೆ. ಅರಣ್ಯ ಇಲಾಖೆ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರೆ ಆನೆ ಈ ಕಾಡಾನೆ ದಾಳಿ ಆಗಿದ್ದಕ್ಕೆ. ಕಾಡಾನೆಗಳು ಊರೊಳಗೆ ಬಂದಿದ್ದಾವೆ, ತೋಟಕ್ಕೆ ದಾಳಿ ಮಾಡಿದವೆ. ಅರಣ್ಯ ಇಲಾಖೆಯವರು ಏನು ಮಾಡ್ ಮಾಡ್ತಾ ಇದ್ದಾರೆ, ಆನೆಗಳನ್ನು ದೂರ ಓಡಿಸ್ಬೇಕು ಅಂತೇಳಿ. ಆದರೆ ಈ ಶೆಟ್ಟಿಹಳ್ಳಿ ಅಭಯಾರಣ್ಯದಲ್ಲಿ ಕಾಡಾನೆಗಳಿದ್ದಾವೆ, ಭಾಳಷ್ಟು ವರ್ಷಗಳಿಂದ ಕಾಡಾನೆಗಳಲ್ಲಿ ಇದ್ದಾವೆ ಅಲ್ಲಿ.
ಒಂದು ಮೂರ್ನಾಲ್ಕು ಕಾಡಾನೆಗಳಿರೋದನ್ನು ಅಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವತ್ತೂ ಐಡೆಂಟಿಫೈ ಮಾಡಿದ್ದಾರೆ. ಸಾಮಾನ್ಯವಾಗಿ ಆನೆಗಳು ಕಾಡನ್ನು ಬಿಟ್ಟು ಹೊರಗೆ ಬಂದಂಥ ಸಂದರ್ಭ ಕಡಿಮೆ. ಕಾಡಿನಲ್ಲಿ ಅವರಿಗೆ ಸಾಕಷ್ಟು ಆಹಾರ ದೊರಕ್ತಾ ಇದೆ ಅಂತಂದರೆ, ನೀರು ದೊರಕ್ತಾ ಇದೆ ಅಂತಂದರೆ ಸಾಮಾನ್ಯವಾಗಿ ಆನೆಗಳು ಕಾಡಿನಿಂದ ಹೊರಗೆ ಬರೋದಿಲ್ಲ. ಆದರೆ ಆನೆಗಳದ್ದು ಒಂದು ಕಾರಿಡಾರ್ ಇರುತ್ತೆ. ಆನೆಗಳು ತಲತಲಾಂತರದಿಂದ ಪರಂಪರಾಗತವಾಗಿ ಆ ಈಗಿರ್ತಕ್ಕಂಥ ಆನೆಯ ಜನ್ಮ ಕೊಟ್ಟಂಥ ಆನೆಗಳು ಸಹ ಅವರು ಆ ಆನೆಗಳು ಒಂದು ನಿಗದಿತ ಅವಧಿಯಲ್ಲಿ ಒಂದು ದಾರಿಯಲ್ಲಿ ನಡೀತವೆ. ಅದನ್ನು ಆನೆ ಕಾರಿಡಾರ್ ಅಂತ ಹೇಳ್ತಾರೆ. ಆ ಆನೆ ಕಾರಿಡಾರಲ್ಲಿ ಆನೆ ತನ್ನ ನೆನಪಿನ ಶಕ್ತಿಯಿಂದ ಆ ಮಾರ್ಗದಲ್ಲಿ ಹೋಗುತ್ತೆ. ಆ ನೆನಪು ಆ ಮುಂದಿನ ಜನ್ರೇಷನ್ಗೂ ಸಹ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಅಂತ ಆ ಕಾರಿಡಾರಲ್ಲಿ ಮಾತ್ರ ಆನೆಗಳು ಓಡಾಡ್ತವೆ ಬಿಟ್ಟರೆ ಆಹಾರ ಮತ್ತು ನೀರಿನ ಕೊರತೆ ಆಗದೆ ಬೇರೆ ಕಡೆಗೆ ಬರೋದಿಲ್ಲ. ಮತ್ತು ಮಾನವನ ಇಂಟರ್ಫೀರೆನ್ಸ್ ಆಗದೇನೆ ಕಾಡಿನಿಂದ ಏನಾದರೂ ಆನೆಗಳನ್ನು ಓಡಿಸಿದ್ರೆ ಅವು ನಾಡಿಗೆ ಬರ್ತವೆ, ಆ ಥರದ ಆಗದೇನೆ ಬರೋದಿಲ್ಲ. ಆದರೆ ಈಗ ಪುರದಾಳಿಗೆ ಬಂದು ದಾಳಿಯನ್ನು ಮಾಡಿದವೆ. ಗೊತ್ತು, ಅಲ್ಲಿ ಪುರದಾಳಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಗೊತ್ತು, ಈ ಆನೆಗಳು ಪಕ್ಕದಲ್ಲೇ ಇರ್ತಕ್ಕಂಥ ಪುರದಾಳು ವನ್ಯಜೀವಿ ಅಭಯಾರಣ್ಯದಲ್ಲಿ ಇದ್ದಾವೆ ಅಂತ ಗೊತ್ತು ಅವರಿಗೆ. ಕಾಣಿಸ್ಕೊಳ್ತಾ ಇತ್ತು ಆನೆಗಳು ಆವಾಗವಾಗ ಬಂದು ಆ ತೋಟಗಳನ್ನು, ಗದ್ದೆಗಳನ್ನು, ಹೊಲಗಳನ್ನು ನಾಶ ಮಾಡ್ತಕ್ಕಂಥ ಸಂದರ್ಭಗಳು ಸಹ ರೈತರು ಸಾಕ್ಷಿಯಾಗಿದ್ದಾರೆ ಪುರದಾಳು ಗ್ರಾಮಸ್ಥರು. ಆದರೆ ಈಗ ಮತ್ತೆ ಅದೇ ರೀತಿ ಪುರದಾಳಿನಲ್ಲಿ ಇಬ್ಬರು ರೈತರಿಗೆ ಸೇರಿದಂಥ ರಾಜೇಶ್ ಮತ್ತು ಬೀರಪ್ಪ ಅವರಿಗೆ ಸೇರಿದಂಥ ತೋಟ ಮತ್ತು ಹೊಲದಲ್ಲಿ ಈ ದಾಳಿಯಾಗಿದೆ. ರೈತರು ಬೆಳೆದಂಥ ಬೆಳೆ ಏನಿದೆ, ವರ್ಷಗಳ ಕಾಲ ಪಟ್ಟಂಥ ಶ್ರಮ ಏನಿದೆ ಅದು ಈಗ ನಾಶವಾಗಿದೆ, ರೈತರಿಗೆ ನಷ್ಟವಾಗಿದೆ. ಹಾಗಾಗಿ ನಷ್ಟ ಪರಿಹಾರವನ್ನು ಕೊಡಿ, ಸೂಕ್ತ ಪರಿಹಾರವನ್ನು ಕೊಡಿ ಅಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದಾರೆ. ಬಹಳ ಮುಖ್ಯ ಅಂದರೆ ಪುರದಾಳು ಇರೋದು ಇರ್ತಕ್ಕಂಥದ್ದು ಶಿವಮೊಗ್ಗದಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ದೂರ ಮಾತ್ರ, ಇಷ್ಟೇ ಹತ್ತಿರದಲ್ಲಿರೋದು. ವನ್ಯಜೀವಿ ಅಭಯಾರಣ್ಯದ ಅಂಚಿನಲ್ಲಿರ್ತಕ್ಕಂಥ ಗ್ರಾಮ ಪುರದಾಳು, ಅಲ್ಲಿಂದ ಬಹಳ ಹತ್ತಿರದಲ್ಲಿ shivamogga ಇದೆ. ಕಾಡಾನೆಗಳು ನಾಡಿಗೆ ಬಂದರೆ, ಪುರದಾಳಿಗೆ ಬಂದಂಥ ಕಾಡಾನೆಗಳು ಶಿವಮೊಗ್ಗಕ್ಕೆ ಬರೋದಿಲ್ವಾ? ಇನ್ನೆಷ್ಟು ದೂರ ನಡ್ಕೊಂಡು ಬರಲಿಕ್ಕೆ? ಏನಾದರೂ ಈ ಆನೆಗಳು shivamogga ನಗರಕ್ಕೆ ಬಂದ್ಬಿಟ್ರೆ ಅಂತೇಳಿ shivamogga ನಗರದ ಜನರು ಸಹ ಆತಂಕ ಪಡುವಂಥ ಘಟನೆ ಆಗಿರೋದಲ್ಲಿ. ಹೇಳಿ ಕೇಳಿ ಪುರದಾಳು ಪಕ್ಕದಲ್ಲಿರ್ತಕ್ಕಂಥ ಶೆಟ್ಟಿಹಳ್ಳಿ ಅಭಯಾರಣ್ಯ ವನ್ಯಜೀವಿ ಅಭಯಾರಣ್ಯ. ಅದು ವನ್ಯಜೀವಿಗಳಲ್ಲಿ ಇದ್ದಾವೆ, ಕಾಡಲ್ಲಿ ಆನೆಗಳು ಇದ್ದಾವೆ, ಬೇರೆ ಬೇರೆ ವನ್ಯಜೀವಿಗಳು ಸಹ ಇದ್ದಾವೆ. Sakrebyle ಏನು ಆ ಬಿಡಿ ಕ್ಯಾಂಪಲ್ಲಿ ಇರ್ತಕ್ಕಂಥ ಆನೆಗಳಿದ್ದಾವೆ, ಆ ಆನೆಗಳು ಸಹ ಸಾಕಷ್ಟು ಕಾಲ ದಿನದಲ್ಲಿ ಈ ಶೆಟ್ಟಿಹಳ್ಳಿ ಅಭಯಾರಣ್ಯದಲ್ಲೇ ಇರ್ತವೆ. ಅಲ್ಲಿ ಕಾಡಾನೆಗಳಿದ್ದಾವೆ. ಕಾಡಾನೆಗಳಿಗೂ ಈ Sakrebyle ಆನೆಗಳಿಗೂ ಒಂದು ದೋಸ್ತಿ. ಈಗ ಕಾಡಾನೆಗಳು, ಇವು ಸಾಕಾನೆಗಳು ಬೇರೆ, ಕ್ಯಾಪ್ಟಿವ್ ಎಲಿಫೆಂಟ್ಸ್, ಆ ಎಲಿಫೆಂಟ್ ಕ್ಯಾಂಪಲ್ಲಿರ್ತಕ್ಕಂಥ ಆನೆಗಳು. ಆದರೆ ಇಲ್ಲಿ ಕಾಡಾನೆಗಳು ಅಂದರೆ ಅರಣ್ಯ ಇಲಾಖೆಯ ವಶದಲ್ಲಿ ಇರ್ತಕ್ಕಂಥ ಕಾಡಿನಲ್ಲಿ ಸ್ವಚ್ಛಂದವಾಗಿರ್ತಕ್ಕಂಥ ಕಾಡಾನೆಗಳು ಪುರದಾಳು ಗ್ರಾಮದ ಈ ತೋಟದ ಮೇಲೆ ದಾಳಿ ಮಾಡಿದೆ. ಪರಿಹಾರಕ್ಕೂ ಒತ್ತಾಯ ಮಾಡಿದರೆ, ಅರಣ್ಯ ಇಲಾಖೆಗೂ ಒತ್ತಾಯ ಮಾಡಿದರೆ, ಆ ಆನೆಗಳನ್ನು ಬರದೇ ಇರೋಂಗೆ ಮಾಡಿ ಅಂತೇಳಿ ಸರ್ಕಾರ ಏನು ಕ್ರಮ ತೆಗೆದುಕೊಳ್ಳುತ್ತೆ ನೋಡಬೇಕಾಗಿದೆ.